Sudeep sir Bigg Boss show ಹೇಗೆ ನಡೆಸ್ತಾರ?
ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಸರ್. ನಾನು Darshan ಅಭಿಮಾನಿ, ಆದರೂ ನೋಡ್ತೀನಿ. Sudeep ಚೆನ್ನಾಗಿ ನಡೆಸ್ಕೊಡ್ತಾರೆ.
ಓಕೆ,
ಹಾಂ, ಪಕ್ಕ ನೋಡ್ತೀವಿ ಸರ್, 100% ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಮೇಡಮ್?
ನಮಗೆ ಪ್ರತಾಪ್ ಇಷ್ಟ ಸರ್.
ಏನಕ್ಕೆ ರೀ?
ನಮಗೆ ಅವರಂದರೆ ತುಂಬ ಇಷ್ಟ ಸರ್. ಅವರೇ ಗೆಲ್ಲೋದು, ಅವರೇ ವಿನ್ನರು.
ಹಾ ಹಾ
ಅದಕ್ಕೋಸ್ಕರ ನಮ್ಗೆ ಪ್ರತಾಪ್ ಇಷ್ಟ ಸರ್.
ಅವ್ರ ಬಗ್ಗೆ ಬೇರೆ ರೂಮರ್ ಇತ್ತು.
ಏನಿದ್ರು ಅಷ್ಟೇ ಸರ್, ಮನುಷ್ಯ ಅಂದಮೇಲೆ ತಪ್ಪು ಮಾಡೋದು ಸಹಜ, ಎಲ್ಲರೂ ಮಾಡ್ತಾರೆ. ದೊಡ್ಡ ದೊಡ್ಡ ರಾಜಕಾರಣಿಗಳೇ ಮಾಡ್ತಾರೆ, ಇನ್ನು ಅವ್ರು ಏನು ಮಾಡಲ್ಲ ಸರ್.
ಅಲ್ಲ, ಅಂಥದ್ದು ಏನು ಗೇಮ್ಗಳನ್ನ ಆಡ್ತಾ ಇದಾರಂತ ಇಲ್ಲಿ?
ಎಲ್ಲ ಚೆನ್ನಾಗಿ ಆಡ್ತಾ ಇದಾರಲ್ಲ ಸರ್, ಅವ್ರ ಮೈಂಡಲ್ಲಿ ಗೇಮ್ ಆಡ್ತಿದಾರಲ್ಲ, ಅದೇ ಮೇಯ್ನು ಸರ್. ಅವ್ರಿಗೆ ಬೇಕಾಗಿರೋದು ಬಿಗ್ ಬಾಸ್ ಅಂದರೆ ಅದೇ ಸರ್ ಮೇಯ್ನು.
ಬೇರೆಯವರೆಲ್ಲ ಕೈ ಕಾಲು ಮುರ್ಕೊಂಡು ಆಡ್ತಾ ಇದಾರೆ, ಇವ್ರು ಸೈಲೆಂಟ್ ಆಗಿ.
ಅದೆಲ್ಲ ಜಗಳ ಮಾಡೋದಲ್ಲ ಸರ್ ಬಿಗ್ ಬಾಸು, ಸೈಲೆಂಟಾಗಿ ಆಡೋದು ಬಿಗ್ ಬಾಸ್.
ಅದು ವಿನ್ನಿಂಗ್ ಪಾಯಿಂಟ್ ಅಂತೀರ ಅವೆಲ್ಲ?
ಹಾಂ, ಪಕ್ಕಾ ಸರ್, ಅವ್ರ ಮೈಂಡ್ ಸೆಟ್ಟಲ್ಲೇ ಗೇಮ್ ಆಡ್ತಾ ಇರೋದು.
ಇಲ್ಲ, ಬೇರೆ ಹೊರಗಡೆ ಇದ್ದಾಗ ಬಹಳಷ್ಟು ಜನರನ್ನ ಯಾಮಾರಿಸಿದವರು ಒಳಗಡೆ ಯಾವ ರೀತಿ
ಯಾರನ್ನೂ ಯಾಮರ್ಸಿಲ್ಲ ಸರ್ ಅವರು, ಯಾರನ್ನೂ ಯಾಮರ್ಸಿಲ್ಲ. ಜನ ಹಂಗೆ ಅನ್ಕೊಂಡಿದಾರೆ ಅಷ್ಟೇ ಪಾಪ, ಯಾರನ್ನೂ ಯಾಮರ್ಸಿಲ್ಲ ಅವ್ರು.
ನೀವು ಸಿಂಪತಿ ಕಣ್ಣೀರಿಗೆ ಮರಳಾಗಿ ಬಿಟ್ರಂತ.
ಕಣ್ಣೀರ್ ಏನು ಹಾಕಿಲ್ಲ ಸರ್ ಅವ್ರು. ಯಾರನ್ನೂ ನನ್ನ ನಂಬಿ ಅಂತ ಅಲ್ಲಿಂದ ಕೇಳ್ಕೊಂಡಿದಾರ?
ಇಲ್ಲ,
ಎಲ್ಲ ಜನನೂ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನೋಡಿ ಸರ್, ಪ್ರತಾಪ್ ಅವ್ರಿಗೆ ಇರೋದು ಕಮೆಂಟ್.
ಪ್ರತಾಪ್ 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 ಪ್ರತಾಪ್.
ಎಲ್ಲರ ಹೆಸರು ಪ್ರತಾಪ್ ಪ್ರತಾಪ್ ಅಂತಾನೆ ಇರೋದು
ಇಲ್ಲ, ಇತ್ತೀಚೆಗೆ ಅವ್ರನ್ನ ಎಪಿಸೋಡ್ಗಳಲ್ಲಿ ತೋರಿಸಿದ್ದು ಸಿಂಪತಿ ಎಪಿಸೋಡ್ಗಳೇ ತೋರಿಸಿರೋದು, ಗೇಮ್ಸ್ ಅಂತ ಬಂದಿದ್ದು ಯಾವ್ದು ಇಲ್ಲ ಅಲ್ಲಿ.
ಸರ್. ಅವ್ರ ಮನೆಯವರು ತುಂಬ ಮಿಸ್ ಮಾಡ್ಕೊಂಡಿದ್ರು ಅನ್ನೋದು ಬಿಟ್ಟರೆ ಅವ್ರೇನು ಬೇರೆ ಕಡೆಯಿಂದ ಏನು ಬೇರೆ ಜನನ ಏನು ಇದು ಮಾಡಿಲ್ಲ.
ಹೌದು,
ಬಟ್ ನಮಗೆ ಅಟ್ರಾಕ್ಟ್ ಆಗಿದ್ದಾರೆ ಅಂದ್ರೆ ಅವ್ರು ಚೆನ್ನಾಗಿ ಆಡಿದ್ದಾರೆ ಅಂತ ತಾನೇ. ನಮ್ಗೆ ಹೇಳಿದ್ರೆ ಅವರು ನನ್ನ ಇಷ್ಟಪಡಿ ಅಂತ ಇಲ್ಲ ಅಲ್ವಾ ಸರ್?
ಈಗ ಬಿಗ್ ಬಾಸ್ ಅವ್ರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗ್ತದ ಅಂತೀರಾ?
ಪಕ್ಕ ಪ್ರತಾಪ್ ವಿನ್ ಆಗ್ತಾರೆ ಸರ್. ಹ್ಞೂ, ನಿಜ ಸರ್. ಅದ್ರಲ್ಲಿ ವಿನ್ ಆದರೆ ಅವರಿಗೆ ಅಟ್ಲೀಸ್ಟ್ ಒಂದು ಸ್ಟೇಜ್ ಸಿಕ್ದಂಗೆ ಆಗುತ್ತೆ, ಅದನ್ನ ಅವ್ರು ಉಪಯೋಗ ಪಡಿಸ್ಕೊಂಡಂಗೆ ಆಗುತ್ತೆ sir.
Sudeep sir Bigg Boss ಹೇಗೆ ನಡೆಸ್ತಾರ?
ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಸರ್. ನಾನು Darshan ಅಭಿಮಾನಿ, ಆದರೂ ನೋಡ್ತೀನಿ. Sudeep ಚೆನ್ನಾಗಿ ನಡೆಸ್ಕೊಡ್ತಾರೆ.
ಓಕೆ, ವಿನಯ್ ಅವ್ರ ಬಗ್ಗೆ ಏನಂತೀರಾ?
ವಿನಯ್ ಅವರು ಓಕೆ ಸರ್, ಬಟ್ ಜಗಳ ಜಾಸ್ತಿ ಮಾಡ್ತಾರೆ. ಒಂದಿನಾನು ಮಿಸ್ ಮಾಡಲ್ಲ, ನೋಡ್ತೀವಿ. ತನಿಷಾ ಸೂಪರ್ ಸರ್.
ಸಂಗೀತ ಯಾಕೆ
ಬೇಡ ಸರ್, ಬೇಡ ಸರ್. ಫಸ್ಟ್ ಏನಿಲ್ಲ ಬಿಡಿ ಸರ್, ಅವೆಲ್ಲ ಕಾಮನ್.
ಕಣ್ಣಿಗೆ ಎಫೆಕ್ಟ್ ಮಾಡ್ಕೊಂಡು ಆಡ್ತಾ ಇದಾರೆ?
ಪ್ರತಾಪ್ ಗೇಟ್ ಆಗಿಲ್ವಾ ಹಂಗಾದ್ರೆ?
ಹಾಗೆ
ಸಂಗೀತ ಅವ್ರೊಬ್ರಿಗೆ ಅವ್ರು ಹೆಚ್ಚಿದಾಗ ಆ ಕಡೆ ಇರೋ ಅವ್ರಿಗೆ ಅಪೋಸಿಟ್ ಟೀಮ್ ಅವ್ರಿಗೆ ಅವ್ರು ಮಾಡಿರ್ಲಿಲ್ವಾ?
ಯಾರು ತಪ್ಪಂತೀರದೆಲ್ಲ?
ಯಾರ್ದು ತಪ್ಪಿಲ್ಲ ಸರ್, ಗೇಮ್ ಕೊಡ್ತಾ ಇರೋದೇ ತಪ್ಪು. ಹಂಗ್ ಲೆಕ್ಕ ಹಾಕೊಂಡ್ರೆ ತುಂಬಾ ರಿಸ್ಕಿ ಟಾಸ್ಕ್ ಕೊಡ್ತಾ ಇದಾರಲ್ವಾ, ಅದ್ರಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ಏನ್ ಬೇಕಾದ್ರೂ ಆಗ್ಬೋದು,
ಎಸ್, ಬಿಗ್ ಬಾಸ್ ಶೋ ಅಲ್ಲಿ ಇಂಥ ಗೇಮ್ಗಳು ಇರ್ಬೇಕಂತೀರಾ ಬೇಡ ಅಂತೀರಾ?
ಇರ್ಬೇಕು. ಬಟ್ ತುಂಬಾ ಜಗಳ ನೋಡಿ, ಇವಾಗ ಸ್ಕೂಲ್ ಟಾಸ್ಕ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ, ಎಲ್ಲ ಕಾಮಿಡಿಯಾಗಿ ಮಾಡ್ತಾ ಇದ್ದಾರೆ.
ಹಾ, ಎಸ್,
ತುಕಾಲಿ ಸಂತೋಷ್ ಅವರೆಲ್ಲ, ವರ್ತೂರ್ ಸೂಪರ್ ಸರ್, varthur Santosh Super ಆಗಿ ಮಾಡ್ತಾರೆ ಸರ್.
ಹಾ ಹಾ, varthur Santosh.
ನನ್ನ ಮಗಳು ಒಂದ್ ಕಡೆಯಿಂದ ಹಾಯ್ ಹೇಳ್ಬಿಡ್ತಾಳೆ. ಪುಟಾಣಿ ಬಾಯ್, ಪುಟಾಣಿ ಸೇ ಹಾಯ್, ಹಾಯ್ ಮಾಡು, say hi, Hi ಮಾಡು, ಹಾಯ್ ಮಾಡು.
ಬನ್ನಿ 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 ಬನ್ನಿ. Hi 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 hi. ಹೆಸರು, ನಿನ್ನ ಹೆಸರು?
ಹೇಳು ಪುಟಾಣಿ, ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು. ಧೃತಿ ಪ್ರಸಾದ್.
ಓಕೆ ಓಕೆ ಮೇಡಮ್, ನೀವು Darshan ಅವರ ಅಭಿಮಾನಿ ಅಂದ್ರೆ Sudeep ಸರ್ Darshan ಅವರು ಒಂದಾಗೋದು ಏನಾದ್ರು ಮುನ್ಸೂಚನೆಗಳು?
ಹಾ ಸರ್,
ಅವರಿಬ್ರು ಫ್ರೆಂಡ್ಶಿಪ್
ಅವ್ರು ದೂರ ಆಗಿದ್ರೆ ಅಲ್ವಾ ಸರ್ ಒಂದಾಗಕ್ಕೆ? ಅವ್ರು ಚೆನ್ನಾಗೇ ಇದ್ದಾರೆ ಸರ್, ದೂರ ಆಗಿಲ್ಲ ಸರ್.
ದೂರ ಆಗಿಲ್ಲ ಹೊರಗಡೆ, ಮತ್ತೆ ಬೇರೆಲ್ಲ ಏನು ಇದೆಯಲ್ಲ ಅದು.
ಏನ್ ಸರ್, ಎಲ್ಲ ಕುತ್ಕೊಂಡ್ರು ಕಾಂಟ್ರವರ್ಸಿ ಮಾಡ್ತಾರೆ, ನಿಂತ್ಕೊಂಡ್ರು ಕಾಂಟ್ರವರ್ಸಿ ಮಾಡ್ತಾರೆ. ಅಭಿಮಾನಿಗಳಾಗ ನಾವು ಹಂಗೆಲ್ಲ ನೆಗೆಟಿವ್ ಥಾಟ್ಸ್ ಹೇಳ್ಬಾರ್ದು. ನಾನು ಪಕ್ಕಾ Darshan ಅಭಿಮಾನಿ, ಆದ್ರೆ ಇವಾಗ ಪುನೀತ್ ಅವ್ರು ತೀರ್ಕೊಂಡ್ಮೇಲೆ ನನ್ ಪುನೀತ್ ಅಂದ್ರೆ ತುಂಬಾ ಇಷ್ಟ ಸರ್.
ಕನ್ನಡದ ದಿಗ್ಗಜರು ಒಂದಾಗ್ತಾರಂತೀರ ಮುಂದೆ?
ಅವ್ರು ಒಂದಾಗಿದ್ದಾರೆ ಸರ್, ಒಂದಾಗಿಲ್ಲ ಅಂತ ಯಾರು ಹೇಳಿದ್ರು? ಅವ್ರು ಒಂದಾಗಿದ್ದಾರೆ ಸರ್.
Thank you ಅಮ್ಮ. ನಿಮ್ಮ ಹೆಸರು?
ಮೋನಿಶಾ ಅಂತ ಸರ್.
ಸೂಪರ್.